ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಏಳನೇ ತರಗತಿಯ ಕನ್ನಡ ಪಾಠ ನಾಲ್ಕು ಕೈಬರಹ ಈ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ಮತ್ತು ಭಾಷಾ ಅಭ್ಯಾಸವನ್ನು ನೋಡ್ತಾ ಸಾಗೋಣ ಬನ್ನಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ನಿಮಗೆ ಯಾವ ಫಲಕದಲ್ಲಿನ ಬರವಣಿಗೆಯನ್ನು ಓದಲು ಕಷ್ಟವಾಯಿತು ಏಕೆ? ನಮಗೆ ಫಲಕ ಒಂದರಲ್ಲಿನ ಬರವಣಿಗೆ ಓದಲು ಕಷ್ಟವಾಯಿತು. ಕಾರಣ ಉತ್ತರ ಕರ್ನಾಟಕದ ಹಾಡು ಮಾತಿನ ಭಾಷೆ ಇದಾಗಿದೆ. ಎರಡು, ನಿಮಗೆ ಯಾವ ಫಲಕದಲ್ಲಿನ ಬರವಣಿಗೆ ಓದಲು ಸುಲಭವಾಯಿತು ಏಕೆ? ಫಲಕ ಮೂರರ ಬರವಣಿಗೆ ಓದಲು ಸುಲಭವಾಯಿತು. ಕಾರಣ ಅಕ್ಷರವು ಶುದ್ಧವಾಗಿದ್ದು ಬರವಣಿಗೆ ಸಹಜವಾಗಿ ಓದುವ ಹಾಗೆ ಇದೆ. ಮೂರು, ನಿಮ್ಮ ಬರವಣಿಗೆ ಹಾಗೂ ಫಲಕದಲ್ಲಿನ ಬರವಣಿಗೆಗೂ ಯಾವ ವ್ಯತ್ಯಾಸವಿದೆ? ನಮ್ಮ ಬರವಣಿಗೆ ಓದಲು ವಾಕ್ಯಗಳು ಆಡುಭಾಷೆಯಲ್ಲಿದೆ, ಅಕ್ಷರ ದುಂಡಾಗಿರಲಿ. ಫಲಕದಲ್ಲಿನ ಬರವಣಿಗೆ ಫಲಕದಲ್ಲಿರುವ ಎಲ್ಲ ನಮ್ಮ ಬರವಣಿಗೆ ಓದಲು ಸರಳವಾಗಿಲ್ಲ, ವಾಕ್ಯಗಳು ಅರ್ಥ ಮಾಡಿಕೊಳ್ಳಲು ಸಮಯ ತೆಗೆದುಕೊಳ್ಳುತ್ತದೆ. ಕೆಲವು ಫಲಕಗಳ ಅಕ್ಷರಗಳು ದುಂಡಾಗಿದೆ. ಮೂರು ನಾಲ್ಕು, ಬರವಣಿಗೆ ಉತ್ತಮವಾಗಿರಬೇಕು ಏಕೆ? ಬರವಣಿಗೆ ಸುಂದರವಾಗಿದ್ದರೆ ಅದು ನಮ್ಮ ವ್ಯಕ್ತಿತ್ವವನ್ನು, ಶಿಸ್ತಿನ ಜೀವನವನ್ನು, ಸ್ವಚ್ಛ ಮನಸ್ಸನ್ನು ಸೂಚಿಸುತ್ತದೆ. ಹೀಗಾಗಿ ಬರವಣಿಗೆ ಉತ್ತಮವಾಗಿರಬೇಕು. ಐದು, ಉತ್ತಮ ಬರವಣಿಗೆಯನ್ನು ರೂಢಿಸಿಕೊಳ್ಳುವುದು ಹೇಗೆ? ಅಕ್ಷರಗಳನ್ನು ಮೊದಲು ತಿದ್ದಿ ಬರೆಯುವುದನ್ನು ಕಲಿಯಬೇಕು. ತಲಕಟ್ಟು ಒತ್ತಕ್ಷರದ ಅಕ್ಷರದ ಕಡೆ ಗಮನ ಹರಿಸುವುದು, ಪದ ಮತ್ತು ವಾಕ್ಯಗಳ ಅರ್ಥವನ್ನು ತಿಳಿದು ಬರೆಯುವುದು, ಉಕ್ತ ಲೇಖನ ಬರೆದು ಅಭ್ಯಾಸ ಮಾಡುವುದು, ಗಟ್ಟಿಯಾಗಿ ಓದುತ್ತಾ ವಾಕ್ಯ ಬರೆಯುವುದು, ಲೇಖನ ಚಿಹ್ನೆಗಳ ಬಗ್ಗೆ ಗಮನಹರಿಸುವುದು. ಆರು, ಬರವಣಿಗೆಯಲ್ಲಿನ ಅಕ್ಷರ ಹಾಗೂ ಪದಗಳು ಅಸ್ಪಷ್ಟವಾಗಿದ್ದಾಗ ಅವುಗಳನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ? ಮೊದಲು ಶುದ್ಧವಾದ ಬರವಣಿಗೆಯಲ್ಲಿ ಅಕ್ಷರ ಪದಗಳನ್ನು ಬರೆಯುವುದು, ಪದ ಅಥವಾ ವಾಕ್ಯದ ಅರ್ಥವನ್ನು ಅರಿಯುವುದು, ಪದ ಅಥವಾ ವಾಕ್ಯದ ಸಂಬಂಧವನ್ನು ತಿಳಿಯುವುದು. ಅಭ್ಯಾಸ ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪಿಸುಮಾತಿನ ಗುಮ್ಮಟ ಎಲ್ಲಿದೆ? ಬಿಜಾಪುರದಲ್ಲಿದೆ. ಎರಡು, ಗೋಳಗುಮ್ಮಟದ ಸುತ್ತಳತೆ ಎಷ್ಟು ಅಡಿ ಇದೆ? ಗೋಳಗುಮ್ಮಟದ ಸುತ್ತಳತೆ ಒಂದೂರ ಇಪ್ಪತ್ನಾಲ್ಕು ಅಡಿ ಇದೆ. ಮೂರು, ಫರ್ಡಿನೆಂಡ್ ಕಿಟಲ್ ಯಾವ ದೇಶದವನು? ಫರ್ಡಿನೆಂಡ್ ಕಿಟಲ್ ಜರ್ಮನ್ ದೇಶದವರು. ನಾಲ್ಕು, ಫರ್ಡಿನೆಂಡ್ ಕಿಟಲ್ ರಚಿಸಿದ ನಿಘಂಟಿನ ಹೆಸರೇನು? ಫರ್ಡಿನೆಂಡ್ ಕಿಟಲ್ ರಚಿಸಿದ ನಿಘಂಟಿನ ಹೆಸರು ಇಂಗ್ಲಿಷ್ ಕನ್ನಡ ನಿಘಂಟು.
ಐದು, ಫರ್ಡಿನೆಂಡ್ ಕಿಟಲ್ ರಚಿಸಿದ ನಿಘಂಟಿನಲ್ಲಿ ಎಷ್ಟು ಶಬ್ದಗಳಿವೆ? ಫರ್ಡಿನೆಂಡ್ ಕಿಟಲ್ ರಚಿಸಿದ ನಿಘಂಟಿನಲ್ಲಿ ಎಪ್ಪತ್ತು ಸಾವಿರ ಶಬ್ದಗಳಿವೆ. ಆರು, ಮೈಸೂರು ಅರಮನೆಯ ವಾಸ್ತುಶಿಲ್ಪಿಗಳು ಯಾರು? ಮೈಸೂರು ಅರಮನೆಯ ವಾಸ್ತುಶಿಲ್ಪಿಗಳು ಹೆನ್ರಿ ಇರ್ವನ್ ಮತ್ತು ಬಿ ರಘುವಲ್ ನಾಯ್ಡು. ಏಳು, ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಜಲಾಶಯ ಎಲ್ಲಿದೆ? ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಜಲಾಶಯ ಸೂಪಾದದಲ್ಲಿದೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಗೋಲ್ ಗುಂಬಜಿನ ವಿಶೇಷವೇನು? ಗೋಲ್ ಗುಂಬಜ್ ಬಿಜಾಪುರದಲ್ಲಿದೆ. ದೊಡ್ಡ ಗೋಡೆಗಳ ಮೇಲೆ ದೊಡ್ಡ ಗೋಲಾಕಾರದ ಗುಮ್ಮಟ ಇದೆ. ಹೀಗಾಗಿ ಇದನ್ನು ಗೋಲ್ ಗುಂಬಜ್ ಎಂದು ಕರೆಯುವರು. ಇಲ್ಲಿ ಮೆಲ್ಲಗೆ ಮಾತಾಡಿದ್ರೂ ಆ ಧ್ವನಿ ಪ್ರತಿಧ್ವನಿಯಾಗಿ ಕೇಳಿಸುತ್ತದೆ. ಇದರ ವ್ಯಾಸ ಒಂದೂರ ಇಪ್ಪತ್ನಾಲ್ಕು ಅಡಿ ಇದೆ. ಎರಡು, ಕಾಳಿ ನದಿ ಎಲ್ಲಿ ಹುಟ್ಟಿ ಯಾವ ಮಾರ್ಗವಾಗಿ ಹರಿಯುತ್ತದೆ? ಕಾಳಿ ನದಿ ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿ ಹುಳಿಯಾಳ್, ಯಲ್ಲಾಪುರ್ ತಾಲೂಕುಗಳಲ್ಲಿ ಹರಿದು ಕಾರವಾರದ ಬಳಿ ಅರಬ್ಬಿ ಸಮುದ್ರ ಸೇರುತ್ತದೆ. ಮೂರು, ಮೈಸೂರು ಅರಮನೆಯ ಸೊಬಗನ್ನು ವರ್ಣಿಸಿ. ಕನ್ನಡ ನಾಡಿನ ಭವ್ಯ ಸೌಧ ಮೈಸೂರು ಅರಮನೆ. ಇದು ವಿಶ್ವ ಪ್ರಸಿದ್ಧಿ ಪಡೆದಿದೆ. ಒಡೆಯರ ವಂಶಜರು ಇದನ್ನು ನಿರ್ಮಿಸಿದರು. ವಂಶಜರು ಇದನ್ನು ನಿರ್ಮಿಸಿದರು. ಈ ಅರಮನೆಯ ಹೊರ ಒಳನೋಟವು ಸುಂದರವಾಗಿದೆ. ಪ್ರತಿ ಭಾಗ ಅತ್ಯುತ್ತಮವಾಗಿ ಅಲಂಕಾರಗೊಂಡಿದೆ. ರಾತ್ರಿ ವೇಳೆ ಲಕ್ಷಾಂತರ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತದೆ. ನಾಲ್ಕು, ಫರ್ಡಿನೆಂಡ್ ಕಿಟಲ್ ಭಾರತಕ್ಕೆ ಬಂದು ಮಾಡಿದ ಕೆಲಸವೇನು? ಫರ್ಡಿನೆಂಡ್ ಕಿಟಲ್ ಜರ್ಮನ್ ದೇಶದವರಾದರೂ ಭಾರತಕ್ಕೆ ಪಾದಯಾತ್ರೆಯಾಗಿ ಬಂದರು. ಮಂಗಳೂರಿನಲ್ಲಿ ಕನ್ನಡ ವ್ಯಾಸಂಗ ಆರಂಭಿಸಿ ಬಹುಬೇಗ ಭಾಷೆಗಳನ್ನು ಕಲಿತರು. ಇಂಗ್ಲಿಷ್ ಕನ್ನಡ ನಿಘಂಟಿನ ರಚನೆಗಾಗಿ ಒಂದು ಸಾವಿರದ ಎಂಟುನೂರ ಎಪ್ಪತ್ತೆರಡು ಕಾರ್ಯ ಆರಂಭಿಸಿದ ಕಿಟಲ್ ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಎಪ್ಪತ್ತು ಸಾವಿರ ಶಬ್ದ ಒಳಗೊಂಡ ಹಸ್ತಪ್ರತಿಗಳನ್ನು ಕನ್ನಡ ಪಂಡಿತರ ನೆರವಿನಿಂದ ಪರಿಷ್ಕರಿಸಿ ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಇಂಗ್ಲಿಷ್ ಕನ್ನಡ ನಿಘಂಟು ಪ್ರಕಟಿಸಿದರು. ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಉತ್ತಮ ಕೈಬರಹದ ಲಕ್ಷಣಗಳನ್ನು ಪಟ್ಟಿ ಮಾಡಿರಿ. ಈ ಪುಟ ಸಂಖ್ಯೆ ಒಂದೂರ ಮೂವತ್ತೆರಡು, ಒಂದೂರ ಮೂವತ್ತ್ನಾಲ್ಕರಲ್ಲಿರುವ ಕೈಬರಹಗಳನ್ನು ಅಭ್ಯಾಸ ಮಾಡಿ, ಅಲ್ಲಿ ನಿಮಗೆ ತಿಳಿಯುತ್ತದೆ. ಅಭ್ಯಾಸ, ಭಾಷಾ ಅಭ್ಯಾಸ. ಶಿಗರಿನ ಸಹಾಯದಿಂದ ಈ ಪದಗಳಿಗೆ ಅರ್ಥ ಬರೆಯಿರಿ. ಸೌಧ ಮೊದಲು, ನಿಮಾಮೃತು ಸ್ಥಾಪಕ, ಹಸ್ತಪ್ರತಿ ತಾಳೆಪತ್ರ. ಪರಿಷ್ಕರಿಸಿ ಸರಿಪಡಿಸಿ ಬರೆಯುವುದು, ತಿದ್ದುವುದು. ತಾಣ ಸ್ಥಳ, ಪ್ರೇಕ್ಷಣೀಯ ಸ್ಥಳ. ಪಾದ್ರಿ ಕ್ರೈಸ್ತ ಧರ್ಮೀಯರ ಗುರು. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಕಂಗೊಳಿಸು, ಮಾವಿನ ಮರದಲ್ಲಿ ಮಾವಿನ ಹಣ್ಣು ಸುಂದರವಾಗಿ ಕಂಗೊಳಿಸುತ್ತವೆ.
ಸಾವಕಾಶ, ನಾವು ಊಟವನ್ನು ಸಾವಕಾಶವಾಗಿ ಮಾಡಬೇಕು. ಸಹಕಾರಿ, ನಮ್ಮ ಊರಿನಲ್ಲಿ ಹಾಲಿನ ಸಹಕಾರಿ ಸಂಘವಿದೆ. ಯಶಸ್ಸು, ಮಕ್ಕಳ ಯಶಸ್ಸು ಪೋಷಕರಿಗೆ ಗೌರವವನ್ನು ತಂದುಕೊಡುತ್ತದೆ. ವ್ಯಾಸಂಗ, ರಮೇಶ್ ಹತ್ತನೆಯ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾನೆ. ಕೆಳಗಿನ ನೀಡಿರುವ ಪ ವಾಕ್ಯದಲ್ಲಿರುವ ಪದಗಳನ್ನು ಜೋಡಿಸಿ ಅರ್ಥಪೂರ್ಣವಾಗಿ ವಾಕ್ಯಗಳನ್ನು ಬದಲಿಸಿ ಬರೆಯಿರಿ. ಕಂಗೊಳಿಸುತ್ತಿದೆ ವೇಳೆ ರಾತ್ರಿ ಅರಮನೆ ವಿದ್ಯುತ್ ದೀಪಗಳಿಂದ ಮೈಸೂರು. ರಾತ್ರಿ ವೇಳೆ ವಿದ್ಯುತ್ ದೀಪಗಳಿಂದ ಮೈಸೂರು ಅರಮನೆ ಕಂಗೊಳಿಸುತ್ತಿದೆ. ಎರಡು, ನಿಘಂಟಿನ ಪ್ರಕಟ ಪ್ರಕಟಿಸಲಾಯಿತು. ಹಸ್ತಪತ್ರಿ ಪ್ರತಿಗಳನ್ನು ಪಂಡಿತರ ಪರಿಷ್ಕರಿಸಿ ನೆರವಿನಿಂದ. ನಿಘಂಟಿನ ಹಸ್ತಪ್ರತಿಗಳನ್ನು ಪ್ರ ಪಂಡಿತರ ನೆರವಿನಿಂದ ಪರಿಷ್ಕರಿಸಿ ಪ್ರಕಟಿಸಲಾಯಿತು. ಮೂರು, ತಾಣ ಕನ್ನಡ ಹಲವು ನದಿಗಳ ತಾಣ. ಕನ್ನಡ ನಾಡು ಹಲವು ನದಿಗಳ ತಾಣ. ಬಿಡಿಸಿ ಬರೆಯಿರಿ. ಅತ್ಯುತ್ತಮ ಅತಿ ಪ್ಲಸ್ ಉತ್ತಮ. ಲಕ್ಷಾಂತರ ಲಕ್ಷ ಪ್ಲಸ್ ಅಂತರ. ವಿದ್ಯುತ್ ದೀಪ ವಿದ್ಯುತ್ ಪ್ಲಸ್ ದೀಪ. ಗೋಲಾಕಾರ ಗೋಲ ಪ್ಲಸ್ ಆಕಾರ. ಕೆಳಗಿನ ಪದಗಳಿಗೆ ಗ್ರಾಂಥಿಕ ರೂಪವನ್ನು ಬರೆಯಿರಿ. ಐತಿ ಇದೆ, ಭಾಳ ಬಹಳ, ಗ್ವಾಡಿ ಗೋಡೆ, ಮ್ಯಾಲ ಮೇಲೆ, ಇದಕ ಇದಕ್ಕೆ, ಬಂದೈತಿ ಬಂದಿದೆ, ಒಳ ಒಳಗೆ, ಕೇಳಿಸ್ತೈತಿ ಕೇಳಿಸುತ್ತದೆ. ಗಾದೆಗಳು: ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಪೀಠಿಕೆ: ಗಾ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಅರ್ಥವಿದೆ. ಗಾದೆಗಳು ಹಿರಿಯರ ಅನುಭವದ ಮಾತಾಗಿದೆ. ಅರ್ಥ: ಒಬ್ಬರು ಕಷ್ಟಪಟ್ಟು ಸಂಕಟ ಪಡುತ್ತಿದ್ದಾಗ ಮತ್ತೊಬ್ಬರು ಅವರನ್ನು ನೋಡಿ ನಗುತ್ತಿದ್ದರೆ ಅಂತಹ ಸಂದರ್ಭವನ್ನು ನೋಡಿ ಹಿರಿಯರು ಈ ಮೇಲ್ಕಂಡ ಗಾದೆಯನ್ನು ಈ ಸಂದರ್ಭದಲ್ಲಿ ಹೇಳಲಾಗಿದೆ. ಯಾರಾದರೂ ಕಷ್ಟದಲ್ಲಿದ್ದಾಗ ನಾವು ಅವರಿಗೆ ಸಾಧ್ಯವಾದಷ್ಟು ಸಹಾಯ ಮಾಡಬೇಕೇ ಹೊರತು ಅವರನ್ನು ನೋಡಿ ನಗುವುದು, ಗೇಲಿ ಮಾಡುವುದರಿಂದ ಅವರಿಗೆ ಮತ್ತಷ್ಟು ನೋವಾಗಬಹುದು. ಆದ್ದರಿಂದ ಈ ರೀತಿ ಮಾಡಬಾರದು ಎಂಬ ನೀತಿ ಇಲ್ಲಿದೆ. ಇದು ಮಾನವೀಯತೆಯ ಪ್ರವೃತ್ತಿಯೂ ಹೌದು. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.